Hi hello friends, welcome back to my channel. Friends, Economics ಸಂಬಂಧಪಟ್ಟಂಥ ಅಂತರರಾಷ್ಟ್ರೀಯ ಸಂಘಟನೆಗಳಿಗೆ ಸಂಬಂಧಪಟ್ಟಂಥ ಈಗ ಆಲ್ರೆಡಿ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಗಿನ ಯಾವ ದೇಶವು ಸಾರ್ಕ್ನ ಸದಸ್ಯತ್ವವನ್ನು ಹೊಂದಿಲ್ಲ ಅಂತ ಕೇಳಿದರೆ, SAARC which of the following countries is not a member of SAARC ಅಂತ ಹೇಳಿದರೆ ನೇಪಾಳ, ಮಾಲ್ಡೀವ್ಸ್, ಚೀನಾ ಮತ್ತು ಆಫ್ಘಾನಿಸ್ತಾನ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಸಾರ್ಕಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಅಂತ it means ದೇಶಗಳು ಯಾವುದ್ಯಾವುದು ಸದಸ್ಯತ್ವವನ್ನು ಹೊಂದಿದೆ ಅಂತ ನೋಡ್ತಾ ಹೋದರೆ ಸದಸ್ಯ ರಾಷ್ಟ್ರಗಳು ಬಂದು ಒಟ್ಟು 8 ಬರ್ತವೆ. ಯಾವುದ್ಯಾವ್ದು ಅಂತ ಹೇಳಿದ್ರೆ ಭಾರತ ಬರುತ್ತೆ, ಆ್ಯಂಡ್ ನೆಕ್ಸ್ಟ್ ಬಂದು ಪಾಕಿಸ್ತಾನ, ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಆ್ಯಂಡ್ ಬಂದು ಶ್ರೀಲಂಕಾ, ಭೂತಾನ್, ಆ್ಯಂಡ್ ನೆಕ್ಸ್ಟ್ ಮಾಲ್ಡೀವ್ಸು ಮತ್ತು ಆಫ್ಘಾನಿಸ್ತಾನ ಬರುತ್ತೆ. ಆಫ್ಘಾನಿಸ್ತಾನ, ಮಾಲ್ಡೀವ್ಸು, ನೇಪಾಳ ಬರುತ್ತೆ. ಚೀನಾ ಅಂತಕ್ಕಂಥದ್ದು ಈ ಒಂದು ಸಾರ್ಕ್ ಜೊತೆಗೆ ಸದಸ್ಯತ್ವವನ್ನು ಹೊಂದಿಲ್ಲ. ಸೊ ಹಾಗೆ ಆನ್ಸರ್ ನಾವು ಆಪ್ಷನ್ 3ನ ತಗೊಳ್ಬೇಕಾಗುತ್ತೆ. ಇದರ ಒಂದು ಪ್ರಧಾನ ಕಚೇರಿ, it means ಸಾರ್ಕ್ನ ಪ್ರಧಾನ ಕಚೇರಿ ಬಂದು ನೇಪಾಳದ ಕಠ್ಮಂಡಲ್ಲಿ ಇರ್ತಕ್ಕಂಥದ್ದು, ನೇಪಾಳದ ಕಠ್ಮಂಡು. ಇದು ಬಂದು 1985ರಲ್ಲಿ ಇದರ ಒಂದು ಸ್ಥಾಪನೆ ಆಗ್ತಕ್ಕಂಥದ್ದು. ಡಿಸೆಂಬರ್ 8, 1985ರಲ್ಲಿ ನೇಪಾಳದ ಕಠ್ಮಂಡುವಿನಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದು. ಇದರಲ್ಲಿ ಒಟ್ಟು ರಾಷ್ಟ್ರಗಳು ಬರ್ತಕ್ಕಂಥದ್ದು 8 ರಾಷ್ಟ್ರಗಳು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ರೆಪೋ ದರ ಪದವು ಇದನ್ನು ಉಲ್ಲೇಖಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕ್ಗಳು ನೀಡುವ ಸಾಲದ ಹಣದ ದರವನ್ನು ನಾವು ರೆಪೋ ದರ ಅಂತ ಹೇಳ್ತೀವಿ. ಸೊ ಹಾಗೆ ಆನ್ಸರ್ ಇದು ಬಂದು ಆಪ್ಷನ್ 1, ಭಾರತೀಯ ರಿಸರ್ವ್ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಹಣದ ದರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ, ಜನಸಂಖ್ಯಾ ಆವರ್ತನ ಎಂದರೆ ಏನು ಅಂತ ಕೇಳಿದರೆ demographic transition means it is a ಜನನ ದರ ಮತ್ತು ಮರಣ ದರವನ್ನು ಪರಿಗಣಿಸುವ ಹಂತವನ್ನು ಜನಸಂಖ್ಯೆ ಆವರ್ತನ ಅಂತ ಕರೀತಾರೆ. ಜನನ ದರ ಮತ್ತು ಮರಣ ದರವನ್ನು ಪರಿಗಣಿಸುವಂತಹ ಹಂತ, a stage where birth rate and death rate are taken under consideration ಅಂತಕ್ಕಂಥದ್ದು ಈ ಒಂದು ಡೆಮೋಗ್ರಫಿಕ್ ಟ್ರಾನ್ಸಿಷನ್ನ ಅರ್ಥ ಆಗಿರ್ತಕ್ಕಂಥದ್ದು. ಆ್ಯಂಡ್ ಮುಂದಿನ ಪ್ರಶ್ನೆ ಹೇಗಿದೆ, ಸಬಲ್ಟರ್ನ್ಸ್ ದೃಷ್ಟಿಕೋನವು ಏನಾಗಿರುತ್ತೆ? ಸೊ ಸಬಲ್ಟರ್ನ್ ದೃಷ್ಟಿಕೋನ ಅಂತೇಳಿದರೆ ಇದು ಜನಸಾಮಾನ್ಯವಾಗಿ ಪ್ರತಿನಿಧಿಸದ ಜನಸಾಮಾನ್ಯರ ದೃಷ್ಟಿಕೋನದ ಮೂಲಕ ಸಮಾಜದ ಪರ್ಯಾಯ ಚಿತ್ರಣವನ್ನು ಪ್ರಸ್ತುತಪಡಿಸಲು ಪ್ರಯತ್ನಿಸುತ್ತದೆ, ಒಂದು ಪಾಯಿಂಟು. ಆ್ಯಂಡ್ ರಾಜಕೀಯ ಮತ್ತು ಸಾಮಾಜಿಕ ಚಳುವಳಿಗಳಲ್ಲಿ ಗಣ್ಯರ ವಿರುದ್ಧವಾಗಿ ಜನಸಾಮಾನ್ಯರ ಪಾತ್ರವನ್ನು ಸಹ ಎತ್ತಿ ತೋರಿಸುವ ಮೂಲಕ ಸಮತೋಲನವನ್ನು ಪುನಃಸ್ಥಾಪಿಸಲು ಪ್ರಯತ್ನಿಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದು ರೈತರು, ಬುಡಕಟ್ಟು ಮತ್ತು ಸಮಾಜದ ಇತರ ಅಂಚಿನಲ್ಲಿರುವ ವರ್ಗಗಳನ್ನು ತಮ್ಮದೇ ಆದ ಇತಿಹಾಸದ ನಿರ್ಮಾತೃಗಳಂತೆ ಪರಿಗಣಿಸಲಾಗುತ್ತದೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಏನಿದೆಯೋ 3 ಸಹ ಸರಿಯಾಗಿರ್ತಕ್ಕಂಥದ್ದು, ಆಪ್ಷನ್ 4 ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ. GS Ghurye, MS Srinivas, Iravati Karve, AR Desai ಅಂತ ಕೊಟ್ಟಿದ್ದಾರೆ. ಅವರಿಗೆ ಸಂಬಂಧಪಟ್ಟಂಥ ಒಂದು ಮ್ಯಾಚನ್ನು ಮಾಡಬೇಕಾಗುತ್ತೆ ಇಲ್ಲಿ. ಸೊ GS Ghurye ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು caste and race in India ಅಂತಕ್ಕಂಥದ್ದು, option 4, caste and race in India. MN Srinivas ಬಂದು social change in modern India ಅಂತಕ್ಕಂಥದ್ದು ಅವರ ಒಂದು ಕೃತಿ ಅಂತ ಹೇಳ್ಬೋದು. ಐರಾವತಿ ಕರ್ವೆ ಇವರ ಒಂದು ಕೃತಿ ಅಂತ ಹೇಳಿ ಹಿಂದೂ ಸೊಸೈಟಿ ಆ್ಯಂಡ್ ಇಂಟರ್ಪ್ರಿಟೇಷನ್ ಅಂತಕ್ಕಂಥದ್ದು. AR Desai ಬಂದು ರೂರಲ್ ಇಂಡಿಯಾ ಇನ್ ಟ್ರಾನ್ಸಿಷನ್ ಅಂತಕ್ಕಂಥದ್ದು ಆಗಿರುತ್ತೆ. GS Ghurye caste and race in India, MN Srinivas ಬಂದು social change in modern India, Iravati Karve Hindu society and interpretation ಅಂತಕ್ಕಂಥದ್ದು, AR Desai ಬಂದು ರೂರಲ್ ಇಂಡಿಯಾ ಇನ್ ಟ್ರಾನ್ಸಿಷನ್ ಅಂತಕ್ಕಂಥದ್ದು. ಸೊ ಹಾಗೆ ಆನ್ಸರ್ ಆಪ್ಷನ್ 1 ಆಗಿರ್ತಕ್ಕಂಥದ್ದು. ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಹೀಗಿದೆ. ಸರ್ವೋದಯ ಚಳುವಳಿ, it means ಇದು ಸಹ ಹೊಂದಿಸಿ ಬರೆಯರಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಸರ್ವೋದಯ ಚಳುವಳಿ, ಭೂದಾನ ಚಳುವಳಿ, ಹಸಿರು ಕ್ರಾಂತಿ ಮತ್ತು ಶ್ವೇತ ಕ್ರಾಂತಿ ಅಂತ ಕೊಟ್ಟಿದ್ದಾರೆ. Mahatma Gandhi, Verghese Kurien, Vinoba Bhave, MS Swaminathan. So ನಮ್ಗೆ ಗೊತ್ತಿದೆ ಏನಂತ ಹೇಳಿದ್ರೆ ವರ್ಗೀಸ್ ಕುರಿಯನ್ ಅಂತಕ್ಕಂಥದ್ದು ಏನಿದೆಯೋ ಇದು ಶ್ವೇತ ಕ್ರಾಂತಿ, it means ಹಾಲಿಗೆ ಸಂಬಂಧಪಟ್ಟಂಥದ್ದು, ಹೌದಲ್ವಾ? ಹಸಿರು ಕ್ರಾಂತಿ ಅಂತ ಹೇಳಿದಾಗ MS ಸ್ವಾಮಿನಾಥನ್ರು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಹೋಗಿ ಸಿಗೆ 4 ಯಾವುದಿದೆ, ಇವೆರಡರಲ್ಲಿದೆ. ಆ್ಯಂಡ್ ನೆಕ್ಸ್ಟು ಶ್ವೇತಕ್ರಾಂತಿ ಬಂದು ವರ್ಗೀಸ್ ಕುರಿಯನ್ನು ಎರಡಿದೆ. ಸೊ ನೋಡಿ ಇಲ್ಲಿದೆ ನೋಡಿ. ಸೊ ಹಾಗಾಗಿ ಸರ್ವೋದಯ ಚಳುವಳಿ ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಗೆ ಸಂಬಂಧಪಟ್ಟಂಥದ್ದು, ಭೂದಾನ ಚಳುವಳಿ ಬಂದು ವಿನೋಬ ಭಾವೆಯವರು ಮಾಡ್ತಕ್ಕಂಥದ್ದು, ಹಸಿರು ಕ್ರಾಂತಿ MS Swaminathan, ಶ್ವೇತಕ್ರಾಂತಿ ಬಂದು Verghese Kurien. So answer option 3 ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಹೀಗಿದೆ. ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ನೀರಾವರಿ ಸೌಲಭ್ಯಗಳ ಕೊರತೆಯು ಕೃಷಿಯಲ್ಲಿ ಕಡಿಮೆ ಉತ್ಪಾದನೆಗೆ ಕಾರಣವಾಗುತ್ತದೆ. ನೀರಾವರಿ ಸೌಲಭ್ಯಗಳ ಕೊರತೆಯು ಕೃಷಿಯಲ್ಲಿ ಕಡಿಮೆ ಉತ್ಪಾದನೆಗೆ ಕಾರಣವಾಗುತ್ತದೆ. ನೀರಾವರಿ ಸೌಲಭ್ಯಗಳ ಕೊರತೆಯು ಬೆಳೆಗಳಿಗೆ ಅಸಮರ್ಪಕ ನೀರು ಪೂರೈಕೆಗೆ ಕಾರಣವಾಗುತ್ತದೆ. ಇದು ನೇರವಾಗಿ ಕೃಷಿ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತೆ. ಸೊ ಹೌದಲ್ವಾ? ನೀರಾವರಿ ಸೌಲಭ್ಯ ಇಲ್ಲ ಅಂತ ಹೇಳಿದ್ರೆ ಕೃಷಿ ಉತ್ಪಾದನೆ ಕಡಿಮೆ ಆಗುತ್ತೆ. ಒಂದು ಪಾಯಿಂಟ್ ಸರಿ ಇದೆ. ಯಾಕೆ ಕೃಷಿ ಉತ್ಪಾದನೆ ಕಡಿಮೆ ಆಗುತ್ತೆ ನೀರಾವರಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಒಂದು ಸಮರ್ಪಕ ನೀರು ಸಿಗದೇ ಇರ್ತಕ್ಕಂಥ ಕಾರಣ ಏನಾಗುತ್ತೆ, ಅಲ್ಲಿ ಉತ್ಪಾದನೆ ಕಡಿಮೆ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರ್ ಏನಾಗುತ್ತೆ, ಎ ಮತ್ತು 6 ಎರಡೂ ಸರಿ ಇರುತ್ತೆ, ಮತ್ತು ಎ ಮತ್ತು 6 ಎಗೆ ಸರಿಯಾದ ಹೇಳಿಕೆಯೂ ಸಹ ಆಗಿರ್ತಕ್ಕಂಥದ್ದು, ಆಪ್ಷನ್ 1. ಸೊ ಎ ಆರ್ ಎರಡು ಸ್ಟೇಟ್ಮೆಂಟ್ ಸರಿ ಇರುತ್ತೆ. ಎಗೆ ಸರಿಯಾದ ರೀಸನ್ ಅಂತ ಹೇಳಿದ್ರೆ 6, ಹೌದಲ್ವಾ? ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಪಟ್ಟಿ 1 ಪಟ್ಟಿ 2 ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ. ಜಮೀನ್ದಾರಿ ನಿರ್ಮೂಲನಾ ಅಧಿನಿಯಮ, ಭೂದಾನ ಚಳುವಳಿ, ಹಸಿರು ಕ್ರಾಂತಿ, ಪಂಚಾಯತ್ ರಾಜ್ ವ್ಯವಸ್ಥೆ. ಸೊ ಇಲ್ಲಿ ನೋಡಿದ ತಕ್ಷಣ ನಮಗೆ ಅರ್ಥ ಆಗೋಗ್ಬಿಡುತ್ತೆ. ಪಂಚಾಯತ್ ರಾಜ್ ವ್ಯವಸ್ಥೆ ಅಂತಕ್ಕಂಥದ್ದು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರಗಳ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು. ಸೊ ನೋಡಿ ಇಲ್ಲೇ ಗೊತ್ತಾಗ್ಬಿಡುತ್ತೆ ಆನ್ಸರ್ ಆಪ್ಷನ್ ಡಿಗೆ. ಮೂರನೇ ಆಪ್ಷನ್ ಏನಿದೆಯೋ ನೋಡಿ ಫಸ್ಟ್ ಒನ್ ಇದೆ. ಇದಾದ ನಂತರ ಹಸಿರು ಕ್ರಾಂತಿ ಅಂತ ಹೇಳಿದರೆ ಅದು ಕೃಷಿಗೆ ಸಂಬಂಧಪಟ್ಟಂಥದ್ದು. ಸೊ ಹಾಗಾಗಿ ಹೆಚ್ಚು ಉತ್ಪನ್ನ ತಳಿಗಳೊಂದಿಗೆ ಕೃಷಿ ಉತ್ಪಾದಕತೆ ಉತ್ತೇಜಿಸ್ತಕ್ಕಂಥದ್ದು ಈ ಒಂದು ಹಸಿರು ಕ್ರಾಂತಿಯಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಜಮೀನ್ದಾರಿ ನಿರ್ಮೂಲನಾ ಅಧಿನಿಯಮ ಮತ್ತು ಭೂದಾನ ಚಳುವಳಿಗೆ ಸಂಬಂಧಪಟ್ಟಂತೆ ನೋಡಿ ಜಮೀನ್ದಾರಿ ನಿರ್ಮೂಲನಾ ಅಧಿನಿಯಮ ಅಂತಂದರೆ ಗೇಣಿದಾರರಿಗೆ ನೇರವಾಗಿ ಭೂಮಿಯನ್ನು ವಿತರಿಸಲು ಮಧ್ಯವರ್ತಿ ಭೂ ಹಿಡುವಳಿದಾರ ನಿರ್ಮೂಲನೆಯನ್ನು ಮಾಡ್ತಕ್ಕಂಥ, ಹೌದಲ್ವಾ? ಜಮೀನ್ದಾರಿ ನಿರ್ಮೂಲನೆ ಅಂತ ಹೇಳಿದಾಗ ಏನಿಲ್ಲಿ ಮಧ್ಯವರ್ತಿಗಳು ಜಮೀನ್ದಾರಸ್ಥರು ಇದ್ದರು, ಅವರು ರೈತರಿಂದ ವಸೂಲಾತಿಯನ್ನು ಮಾಡಿ ಕಂದಾಯವನ್ನು ಅಥವಾ ತೆರಿಗೆಯನ್ನು ಸರ್ಕಾರಕ್ಕೆ ಕಟ್ತಾಯಿದ್ರು. ಅದನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಇದರ ಒಂದು ಜಮೀನ್ದಾರ ನಿರ್ಮೂಲನೆ ಅಧಿನಿಯಮ ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಭೂದಾನ ಚಳುವಳಿ ಅಂತ ಹೇಳಿದಾಗ ಭೂರಹಿತ ಬೇಸಾಯಗಾರರಿಗೆ ಭೂಮಿಯ ಸ್ವಯಂ ದಾನವನ್ನು ಮಾಡ್ತಕ್ಕಂಥದ್ದು ಈ ಒಂದು ಭೂದಾನ ಚಳುವಳಿ ಆಗುತ್ತೆ. ಸೊ ಹಾಗೆ ಆನ್ಸರ್ ಇಲ್ಲಿ ಆಪ್ಷನ್ 1. ಓಕೆ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಹೀಗಿದೆ. ಈ ಕೆಳಗಿನ ಯಾವ ಈ ಸೇವೆಯನ್ನು ಸರ್ಕಾರದಿಂದ ವ್ಯವಹಾರಕ್ಕೆ ಬಳಸಲಾಗುತ್ತದೆ ಅಂತ ಕೇಳಿದರೆ GST, ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ, ಇ ಆಫೀಸು, ಇ ಫಾರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಸೇವೆಯನ್ನು ಸರ್ಕಾರದಿಂದ ವ್ಯವಹಾರಕ್ಕೆ ಬಳಸ್ತಕ್ಕಂಥದ್ದು ಯಾವುದು ಅಂತ ಹೇಳಿದರೆ ಆಪ್ಷನ್ 1 GST ಆಗಿರುತ್ತೆ. ಸಾರ್ಕ್ ಎನರ್ಜಿ ಕೇಂದ್ರ ಡೆಹ್ರಾಡೂನಲ್ಲಿ ಅಂತ ಏನು ಕೊಟ್ಟಿದ್ದಾರೆ ಆಪ್ಷನ್ 3, ಇದು ತಪ್ಪಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಸಾರ್ಕ್ ಎನರ್ಜಿ ಕೇಂದ್ರ ಡೆಹ್ರಾಡೂನಲ್ಲಿ ಇಲ್ಲ, ಇದು ಬಂದು ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ ಇರ್ತಕ್ಕಂಥದ್ದು, ಇಸ್ಲಾಮಾಬಾದ್ನಲ್ಲಿ ಕಂಡು ಬರ್ತಕ್ಕಂಥದ್ದು ಸಾರ್ಕ್ ಎನರ್ಜಿ ಕೇಂದ್ರ. ಸೊ ಹಾಗೆ ಆನ್ಸರ್ ಆಪ್ಷನ್ 3 ಸರಿ ಇಲ್ಲ ಅಂತಕ್ಕಂಥದ್ದು ಆಗುತ್ತೆ. ಸಂಸ್ಥೆಗಳು ಮತ್ತು ಪಟ್ಟಿ 2ರಲ್ಲಿ ಭಾರತದಲ್ಲಿನ ಅದರ ಪ್ರಧಾನ ಕಚೇರಿಗಳನ್ನು ಕೊಟ್ಟಿದ್ದಾರೆ. ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣದ ಕೇಂದ್ರ, ಕಾಮನ್ವೆಲ್ತ್ ಸಚಿವಾಲಯ, ಅಂತಾರಾಷ್ಟ್ರೀಯ ಸೋಲಾರ್ ಸಹಕಾರ ಸಚಿವಾಲಯ, League of Arab States Mission ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣ ಕೇಂದ್ರ ಇದೆ, ಇದು ಬಂದು ಆಪ್ಷನ್ 2 ಡೆಹ್ರಾಡೂನಲ್ಲಿ ಇರ್ತಕ್ಕಂಥದ್ದು. ಕಾಮನ್ವೆಲ್ತ್ ಸಚಿವಾಲಯ ಬಂದು ಚಂಡೀಗಢದಲ್ಲಿ ಇರ್ತಕ್ಕಂಥದ್ದರ ಒಂದು ಕಚೇರಿ. ಆ್ಯಂಡ್ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸೋಲಾರ್ ಸಹಕಾರ ಸಚಿವಾಲಯ ಬಂದು ಗುರುಗ್ರಾಮದಲ್ಲಿ ಇರ್ತಕ್ಕಂಥದ್ದು. League of Arab States Mission ಬಂದು ನವದೆಹಲಿಯಲ್ಲಿ ಇರುವಂತಹದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪಟ್ಟಿ 1 ಭಾರತದಲ್ಲಿನ ಭೂಗಡಿ ವ್ಯಾಪಾರ ಕೇಂದ್ರ, ಪಟ್ಟಿ 2 ನೆರೆಹೊರೆಯ ದೇಶಗಳನ್ನು ಕೊಟ್ಟಿದ್ದಾರೆ. ಶೆರತಾಂಗ್, ಮೊರೆ, ರಾಕ್ಸೋಲ್, ದುಬಾರಿ ಅಂತ ಕೊಟ್ಟಿದ್ದಾರೆ. ಸೊ ಶೆರ್ತಾಂಗ್ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಚೀನಾದ ಆಸುಪಾಸಲ್ಲಿ ಬರ್ತಕ್ಕಂಥದ್ದು. ಮೋರೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಮಯನ್ಮಾರ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ನೆಕ್ಸ್ಟ್ ರಕ್ಸೌಲ್ ಅಂತಕ್ಕಂಥದ್ದು ಬಂದು ನೇಪಾಳ, ದುಬಾರಿ ಅಂತಕ್ಕಂಥದ್ದು ಭೂತಾನ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ನೆಕ್ಸ್ಟು ವಿಶ್ವಸಂಸ್ಥೆಯ ಸಾಂಪ್ರದಾಯಿಕ ಶಾಂತಿ ಪಾಲನಾ ಪಡೆಯ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಈ ಹೇಳಿಕೆನ ಯಾವ ಹೇಳಿಕೆಗಳನ್ನು ಸರಿ ಅಂತ ಕೇಳಿದರೆ ವಿಶ್ವಸಂಸ್ಥೆಯ ಚಾರ್ಟರ್ನ ಅಧ್ಯಾಯ 7ರಿಂದ ಇದನ್ನು ಪಡೆಯಲಾಗಿದೆ. ಆ್ಯಂಡ್ ಅದು ಕೊರಿಯಾ ಕಾರ್ಯಾಚರಣೆಯಲ್ಲಿ ಕಂಡುಬಂದಿದೆ. ಅದನ್ನು US ಮತ್ತು ಮಿತ್ರ ರಾಷ್ಟ್ರಗಳ ನೆರವಿನೊಂದಿಗೆ ಕಾರ್ಯ ಪ್ರವೃತ್ತವಾಗಿಸಲಾಗಿತ್ತು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ 1, 2, 3, 3 ಸಹ ಸರಿಯಾಗಿರ್ತಕ್ಕಂಥದ್ದು. ಸೊ ಹಾಗೆ ಆನ್ಸರ್ ಆಪ್ಷನ್ 4 ಸರಿಯಾಗಿದೆ. 1, 2, 3. ವಿಶ್ವಸಂಸ್ಥೆಯ ಚಾರ್ಟರ್ನ ಅಧ್ಯಾಯ 7ರಿಂದ ಇದನ್ನು ಪಡೆಯಲಾಗಿದೆ. ಇದು ಕೊರಿಯಾ ಕಾರ್ಯಾಚರಣೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು. ಆ್ಯಂಡ್ ಇದನ್ನು US ಮತ್ತು ಮಿತ್ರ ರಾಷ್ಟ್ರಗಳ ನೆರವಿನೊಂದಿಗೆ ಇದರ ಒಂದು ಕಾರ್ಯ ನಡೀತಾ ಇರ್ತಕ್ಕಂಥದ್ದಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟು ಲೀಗ್ ಆಫ್ ನೇಷನ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೂ ಸಹ ಅಷ್ಟೇ, ಅನುಚ್ಛೇದ 18ರ ಪ್ರಕಾರ ಯುದ್ಧದ ಸಂದರ್ಭದಲ್ಲಿ ಎಲ್ಲ ಸದಸ್ಯ ರಾಜ್ಯಗಳು ಆಕ್ರಮಣ ಮಾಡಿದ ರಾಜ್ಯದ ಜೊತೆಗೆ ಎಲ್ಲ ಸಂಬಂಧಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಸರಿಯಾಗಿದೆ. ಆ್ಯಂಡ್ ನೆಕ್ಸ್ಟ್ ಅವು ಸ್ಯಾಂಕ್ಷನ್ಗಳನ್ನು ಹೇರಬೇಕು ಅಂತಕ್ಕಂಥದ್ದು ಸರಿ ಇದೆ. ಆ್ಯಂಡ್ ಅಗತ್ಯವಿದ್ದಲ್ಲಿ ತಮ್ಮ ಶಸ್ತ್ರ ಪಡೆಯನ್ನು ಲೀಗ್ ಕೌನ್ಸಿಲ್ನ ಬಳಕೆಗೆ ಒದಗಿಸಬೇಕು, ಇದು ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಬಲ ಪ್ರಯೋಗ ಮಾಡಬಹುದು ಅಂತ ಕೊಟ್ಟಿದ್ದಾರೆ, ಇದು ತಪ್ಪಾಗಿರ್ತಕ್ಕಂಥದ್ದು. ಆಪ್ಷನ್ 1, 2, 3 ಏನಿದೆಯೋ ಇದು ಸರಿಯಾಗಿರ್ತಕ್ಕಂಥದ್ದು. ಏಷ್ಯನ್ ಮೂಲ ಸೌಕರ್ಯಗಳ ಹೂಡಿಕೆ ಬ್ಯಾಂಕು AIIB, ಇದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. AIIB ಅಂತಕ್ಕಂಥದ್ದು 2014ರಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದಂತ ಕೊಟ್ಟಿದ್ದಾರೆ. ಆದರೆ ಇದು ಜೂನ್ 2016ರಲ್ಲಿ ಇದರ ಒಂದು ಸ್ಥಾಪನೆ ಆಗ್ತಕ್ಕಂಥದ್ದು, 16. ಸೊ ಇದು ತಪ್ಪಾಗಿರ್ತಕ್ಕಂಥ. ಆ್ಯಂಡ್ ಇದರ ಒಂದು ಕೇಂದ್ರ ಕಚೇರಿ ಬಂದು ಚೀನಾದ ಬೀಜಿಂಗಲ್ಲಿ ಇರ್ತಕ್ಕಂಥದ್ದು, ಬೀಜಿಂಗು, ಚೀನಾದ ಬೀಜಿಂಗಲ್ಲಿ ಕಂಡುಬರುತ್ತೆ ಇದರ ಒಂದು ಹೆಡ್ ಕ್ವಾರ್ಟರ್ಸು. ಆ್ಯಂಡ್ ಇದು ಹಾಗಾಗಿ ತಪ್ಪಾಗಿರ್ತಕ್ಕಂಥದ್ದು. ಆ್ಯಂಡ್ AIIB ಬಹುಪಕ್ಷೀಯ ಅಭಿವೃದ್ಧಿ ಬ್ಯಾಂಕ್ ಆಗಿದ್ದು ಇದರ ಮುಖ್ಯ ಗುರಿ ಅಂತ ಹೇಳಿದರೆ ಭವಿಷ್ಯದಲ್ಲಿ ಅವಶ್ಯವಿರತಕ್ಕಂಥ ಮೂಲ ಸೌಕರ್ಯಗಳಿಗೆ ಹಣಕಾಸನ್ನು ಒದಗಿಸ್ತಕ್ಕಂಥದ್ದು, ಇದು ಸರಿ ಇದೆ. ಆ್ಯಂಡ್ ಇದರ 8ನೇ ವಾರ್ಷಿಕ ಸಭೆಯು ಸೆಪ್ಟೆಂಬರ್ 2023ರಲ್ಲಿ ಶರ್ಮಾ ಇಲ್ ಶೇಖ್ ಈಜಿಪ್ಟ್ನಲ್ಲಿ ನಡೀತಕ್ಕಂಥದ್ದು. ಸೊ ಇದು ಸರಿಯಾಗಿರ್ತಕ್ಕಂಥ ಆಪ್ಷನ್ 3 ಸರಿ ಇದೆ. ನೆಕ್ಸ್ಟು ದ್ವಿಪಕ್ಷೀಯ ಮತ್ತು ಪ್ರಾದೇಶಿಕ ಒಪ್ಪಂದಗಳಿಗೆ ಭಾಗಿಯಾಗಿರುವ ರಾಷ್ಟ್ರಗಳ ಹೆಸರನ್ನು ಬರೆಯಿರಿ ಅಂತ ಕೇಳಿದರೆ, ದ್ವಿಪಕ್ಷೀಯ ಮತ್ತು ಪ್ರಾದೇಶಿಕ ಒಪ್ಪಂದಗಳು ಅದಕ್ಕೆ ಸಂಬಂಧಪಟ್ಟಂಥ ರಾಷ್ಟ್ರಗಳು ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ತಪ್ಪಾಗಿರ್ತಕ್ಕಂಥ ಜೋಡಿ ಯಾವುದು ಮತ್ತು ಸರಿಯಾಗಿರ್ತಕ್ಕಂಥ ಯಾವುದು? ಇಲ್ಲಿ ಕೇಳಿರ್ತಕ್ಕಂಥ ಕೆಳಗಿನಲ್ಲಿ ಯಾವ ಜೋಡಿ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ, ಏಷ್ಯಾ ಪೆಸಿಫಿಕ್ ವ್ಯಾಪಾರ ಒಪ್ಪಂದ, ಬಿಮ್ಸ್ಟೆಕ್ ಒಪ್ಪಂದ, ಆರ್ಥಿಕ ಸಹಕಾರ ಮತ್ತು ವ್ಯಾಪಾರ ಒಪ್ಪಂದ ಅಂತಕ್ಕಂಥದ್ದು. ನೋಡಿ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಆರ್ಥಿಕ ಪಾಲುದಾರಿಕೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು, ಸೊ ನೋಡಿ ಇಲ್ಲಿ ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ ಏನಿದೆ ಇದು ಭಾರತ ಮತ್ತು ಸೌತ್ ಕೊರಿಯಾ, ದಕ್ಷಿಣ ಕೊರಿಯಾಗೆ ಸಂಬಂಧಪಟ್ಟಂಥದ್ದು. ಅಮೆರಿಕ ಬರಲ್ಲ, ಸೌತ್ ಕೊರಿಯಾ ಮತ್ತು ಇಂಡಿಯಾಗೆ ಬರ್ತಕ್ಕಂಥದ್ದು, ಇದು ತಪ್ಪಾಗಿದೆ. ಆ್ಯಂಡ್ ನೆಕ್ಸ್ಟ್ ಏಷ್ಯಾ ಪೆಸಿಫಿಕ್ ವ್ಯಾಪಾರ ಒಪ್ಪಂದ ಬಂದು ಇದು ಸರಿಯಾಗಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಬಿಮ್ಸ್ಟೆಕ್ ಬಂದು ಸಹ ಬಾಂಗ್ಲಾದೇಶ, ಭೂತಾನ್, ಭಾರತ, ನೇಪಾಳ, ಶ್ರೀಲಂಕಾ ಇದರ ಜೊತೆಗೆ ಥಾಯ್ಲೆಂಡ್ ಬರುತ್ತೆ ಮತ್ತು ಮ್ಯಾನ್ಮಾರು ಇದೆಲ್ಲ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಆರ್ಥಿಕ ಸಹಕಾರ ಮತ್ತು ವ್ಯಾಪಾರ ಒಪ್ಪಂದ ಏನಿದೆ ಇದನ್ನು ನೇರವಾಗಿ ಹೇಳ್ತಾರೆ. ಏನಂತ ಹೇಳಿದರೆ ಇಂಡಿಯಾ ಮತ್ತು Australian Economic Cooperation and Trade Agreement ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ UAE ಮತ್ತು ಅಮೇರಿಕ ಬರೋದಿಲ್ಲ, ಭಾರತ ಮತ್ತು ಆಸ್ಟ್ರೇಲಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ಒಪ್ಪಂದ ಆಗಿರುತ್ತೆ. ಸೊ ಹಾಗಾಗಿ ಎ ಮತ್ತು ಡಿ ಇಲ್ಲಿ ತಪ್ಪಾಗಿರ್ತಕ್ಕಂಥದ್ದು, ಎ ಮತ್ತು ಡಿ, ಯಾಕಂದರೆ ಭಾರತ ಮತ್ತು ಸೌತ್ ಕೊರಿಯಾ ಇದು ಬರುತ್ತೆ. ಆ್ಯಂಡ್ ಇದು ಭಾರತ ಮತ್ತು ಆಸ್ಟ್ರೇಲಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ಒಪ್ಪಂದ ಆಗಿರುತ್ತೆ. ಇವೆರಡು ತಪ್ಪಾಗಿದೆ, ಎ ಮತ್ತು ಡಿ. ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಸಂಸ್ಥೆಯ ಹೆಸರನ್ನು ಕೊಟ್ಟಿದ್ದಾರೆ, ಅದರ ಕಾರ್ಯಗಳನ್ನು ಕೊಟ್ಟಿದ್ದಾರೆ. IMF, IBRD, IDA, IFC ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದೆಲ್ಲ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂಥದ್ದೇನೆ, ಆದರೆ ಅದರ ಒಂದು ಕಾರ್ಯಾಚರಣೆ ಏನಕ್ಕೋಸ್ಕರ ಅಂತ ನೋಡ್ತಾ ಹೋದಾಗ ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? IMF ಅಂತ ಹೇಳಿದ್ರೆ ಬಾಕಿ ಪಾವತಿಗಾಗಿ ಹಣಕಾಸು ಸಮಸ್ಯೆಗಾಗಿ ಸಾಲವನ್ನು ಮಾಡ್ತಕ್ಕಂಥದ್ದು. ನೆಕ್ಸ್ಟ್ IBRD ಬಂದು ದೀರ್ಘಾವಧಿ ಸಾಲಗಳು, IDA ಬಂದು ಹಣಕಾಸು ಅಭಿವೃದ್ಧಿ, IFC ಬಂದು ಖಾಸಗಿ ಉದ್ಯಮಗಳ ಉತ್ಪಾದಕ ಬೆಳವಣಿಗೆ. ಸೊ ಏನು ಕರೆಕ್ಟಾಗಿ ಆರ್ಡರ್ ವೈಸ್ ಆಗಿ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಒಂದಾಗಿರುತ್ತೆ.